ವೀಕೆಂಡ್ ಬಂತು ಅಂದ್ರೆ ಸಾಕು, ಕಿಚ್ಚನ ಪಂಚಾಯತಿ ನೆನಪಾಗುತ್ತೆ. ಕಿಚ್ಚನ ಪಂಚಾಯತಿಯಲ್ಲಿ ಯಾವ್ಯಾವ ವಿಷಯವನ್ನ ಕಿಚ್ಚ ಮಾತಾಡ್ತಾರೆ ಅನ್ನುವಂತ ಕುತೂಹಲ Bigg Boss ನೋಡುಗರಿಗಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಇರುವಂಥದ್ದು. ಅದು ಗೊತ್ತೇ ಇದೆ ನಿಮ್ಮೆಲ್ರಿಗೂ ಕೂಡ. ಸೊ ಹಾಗಾದ್ರೆ ಈ ವಾರ ಯಾವ ಯಾವ ವಿಚಾರಗಳನ್ನ ಕಿಚ್ಚ ಮಾತಾಡ್ತಾರೆ ಅಂತ ನೋಡ್ತಾ ಹೋಗೋದಾದ್ರೆ ಪಟ್ಟಿ ತುಂಬಾ ದೊಡ್ಡದಾಗಿದೆ. ಸೊ ಒಂದೊಂದ್ ಹಾಗೆ ಚಿಕ್ಕ ಚಿಕ್ಕದಾಗಿ ನೋಡ್ತಾ ಹೋಗೋದಾದ್ರೆ, ಮೊದಲನೇದು ಅಶ್ವಿನಿ ಮತ್ತೆ ರಜತ್ ಅವರ ಕಿತ್ತಾಟ, ಅಲ್ಲಿ ಅವರುಗಳು ಬಳಸಿದಂತಹ ಪದ ಬಳಕೆ. ಎಸ್, ಇದು ಪಕ್ಕ ಕಿಚ್ಚ ಸರ್ ಮಾತಾಡೇ ಮಾತಾಡ್ತಾರೆ. ಅಲ್ಲಿ ಬಳಸಿದಂತಹ ಪದಗಳು ಆ ಒಂದು ಶೋಗೆ ಸೂಕ್ತವಲ್ಲದ ಪದಗಳನ್ನ ಪಕ್ಕ ಮಾತಾಡಿದ್ದಾರೆ. ಯಾರು? ರಜತ್ ಮತ್ತೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು 2.0 ಸ್ಟಾರ್ಟ್ ಮಾಡಾದ್ಮೇಲೆ ಈ ರೀತಿಯಾಗಿ ಕಾಣಿಸ್ಕೊಂಡಿದ್ದು ರಜತ್ ಬಂದ್ಮೇಲೇನೆ ಅಂತ ಹೇಳಬಹುದು. ಹಾಗಾದ್ರೆ ಅವ್ರು ಬಳಸಿದಂಥ, ಬಳಕೆ ಮಾಡಿದಂಥ ಪದ ಏನಿದೆ ಅದು ನಿಮಗೆಲ್ಲರಿಗೂ ನೆನಪಿರುತ್ತೆ. ನಾನು ಅದನ್ನ ಇಲ್ಲಿ ಹೇಳಕ್ ಹೋಗಲ್ಲ. ಸೊ ಆದ್ರೆ ಆ ಒಂದು ವಿಚಾರವಾಗಿ ಕಿಚ್ಚ ಕ್ಲಾಸ್ ತಗೊಳ್ಳುವಂತ ಚಾನ್ಸಸ್, ಇಬ್ರಿಗೂ ಕ್ಲಾಸ್ ತಗೊಳ್ಳುವಂತ ಚಾನ್ಸಸ್ ಇದೆ. ಯಾಕಂದ್ರೆ ರಜತ್ ಅವರು ಅಶ್ವಿನಿ ಅವ್ರ ಜೊತೆನೂ ಅದೇ ರೀತಿಯಾಗಿ ಕಿತ್ತಾಡ್ತಾರೆ. ಇನ್ನು ಧ್ರುವಂತ್ ವಿಚಾರದಲ್ಲೂ ಕೂಡ ಕಿತ್ತಾಟ ಆಗುವಂಥದ್ದು. ಅಂಡ್ ರಜತ್ ಹೇಳ್ತಾರೆ, ನಾನು ಕಿಚ್ಚ ಸರ್ ಬಂದಾಗ ಅವ್ರ ಮುಂದೆನೆ ಮಾತಾಡ್ತೀನಿ, ಇದಕ್ಕೆಲ್ಲ ಎಕ್ಸ್ಪ್ಲನೇಷನ್ ಅಲ್ಲಿ ಕೊಡ್ತೀನಿ ಅಂತ. ಸೊ ಹಾಗಿದ್ರೆ ಪಕ್ಕಾ ಕಿಚ್ಚ ಈ ವಿಚಾರವಾಗಿ ಮಾತಾಡ್ತಾರೆ, ಕ್ಲಾಸ್ ಇದೇ ಇರುತ್ತೆ. ಇನ್ನು ಎರಡನೇ ವಿಚಾರ ಎಲ್ರು ಬಾಯಲ್ಲೂ ಕೇಳ್ತಾ ಇದ್ದಿದ್ದು, ಅಂದ್ರೆ ಎಲ್ರು ಅಂದ್ರೆ ಎಲ್ರು ಅಲ್ಲ, ಆಲ್ಮೋಸ್ಟ್ ಚೈತ್ರ ಫೇವರಿಸಂ ಮಾಡಿದ್ರು ಅನ್ನುವಂಥ ಆರೋಪ ಮಾಡ್ತಾ ಇರುವಂತದ್ದು ಈ ಆಟಗಳಲ್ಲಿ ಅಂತ ಬಂದಾಗ, ಕ್ಯಾಪ್ಟನ್ಸಿ ರೇಸ್ ಅಂತ ಬಂದಾಗ, ಹಾಗೇನೆ ಕ್ಯಾಪ್ಟನ್ಸಿ ರೇಸ್ ಆಟದಲ್ಲಿ ಮತ್ತೆ ರಜತ್ ಮತ್ತೆ ಅಶ್ವಿನಿ ಗೌಡ ಅವರು ಇಬ್ರು ಕೂಡ ಬಜಾರ್ ಒತ್ತುವಂತ ಒಂದು ಏನಿತ್ತು ಅದು ಟಾಸ್ಕ್ ವಿಲನ್ ಕೊಟ್ಟಿದ್ದು, ಅಲ್ಲಿ ಕೊನೆಯ ಒಂದು ಸುತ್ತಿನಲ್ಲಿ ಫೇವರಿಸಂ ಮಾಡಿದ್ರ ಅಶ್ವಿನಿ ಗೌಡಗೆ, ನಾನು ಇಷ್ಟೊತ್ತು ಹೇಳಿಲ್ಲ ಅಶ್ವಿನಿ ಗೌಡ ಬಜಾರ್ ಒತ್ತಿದ್ರು ಅಂತ ಏನಾದ್ರೂ ಹೇಳಿದ್ರ ಅದೊಂದು. ಮತ್ತೆ ಇನ್ನೊಂದು ನಿನ್ನೆ ನಡೆದಂಥ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಫೇವರಿಸಂ ಮಾಡಿದ್ರು ಅನ್ನುವಂಥದ್ದು ಅಲ್ಲಿನ ಕೆಲವು ಸ್ಪರ್ಧಿಗಳು ಮಾತಾಡ್ತಾ ಇರುವಂಥದ್ದು. ಇನ್ನು ಜನ ಕೂಡ ಅದೇ ಹೇಳ್ತಿದ್ದಾರೆ, ಫೇವರಿಸಂ ಮಾಡಿರ್ಬೋದು ಅನ್ಸುತ್ತೆ ಚೈತ್ರ, ಅದ್ರ ಬಗ್ಗೆ ಮಾತಾಡಿ ಅಂತ. ಈ ವಿಚಾರದ ಬಗ್ಗೆ ಮಾತಾಡುವಂತ ಚಾನ್ಸಸ್ ಇದೆ. ಮತ್ತೆ ಇನ್ನೊಂದು ಗಿಲ್ಲಿಗೆ ಕೊಟ್ಟಂತ ಸೀಕ್ರೆಟ್ ಟಾಸ್ಕ್, ಮತ್ತೆ ಅದನ್ನ ಗಿಲ್ಲಿ ಅದ್ಭುತವಾಗಿ ಮುಗಿಸಿದ್ದಂಥದ್ದು. ಕಾವ್ಯನ ಅಳಿಸುವಾಗ ಅವರು ಮಾಡ್ತಿದ್ದಂಥ ಪ್ರಯತ್ನಗಳು, ಮತ್ತೆ ಅವರ ತೊಳಲಾಟ, ಮತ್ತೆ ಊಟ ಬಿಟ್ಟಿದ್ದು, ಗಿಲ್ಲಿ ಊಟ ಬಿಟ್ಟು ನಾನು ಊಟ ಬಿಟ್ಟೆ ಅಂತ ಎಲ್ಲೂ ಹೇಳ್ಕೊಳ್ದೆ, ಕಾವ್ಯ ಊಟ ಮಾಡದೆ ಇರೋ ತರ ನಾನು ಮಾಡ್ಬಿಟ್ಟೆ ಅಂತ ಅವರು ನೊಂದುಕೊಂಡಿದ್ದು, ಇದೆಲ್ಲವೂ ಕೂಡ ಇಲ್ಲಿ ಎಮೋಷ್ನಲಿ ಮೊದಲೇ ಗಿಲ್ಲಿ ಎಲ್ರಿಗೂ ಇಷ್ಟ ಆಗ್ತಾ ಇದ್ದಾರೆ, ಇನ್ನೂ ಕೂಡ ಎಮೋಷ್ನಲಿ ಕನೆಕ್ಟ್ ಆಗಿದ್ದಾರೆ ಗಿಲ್ಲಿ ಈ ವಾರ. ಸೊ ಈ ವಿಚಾರದ ಬಗ್ಗೆ ಕಿಚ್ಚ ಮಾತಾಡುವಂತ ಚಾನ್ಸಸ್ ಇದೆ. ಇನ್ನು ಗಿಲ್ಲಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಬರುವಂತ ಚಾನ್ಸಸ್ ಇದೆ. ಅದು ನಮ್ಮೆಲ್ಲರ ಆಸೆ ಕೂಡ, Bigg Boss ನೋಡುಗರ ಆಸೆ ಕೂಡ. ಈ ವಾರ ಗಿಲ್ಲಿ ಅದ್ಭುತವಾಗಿ ಆಡಿದ್ದಾರೆ. ಮತ್ತೆ ಊಟ ಬಿಟ್ರು ಕಾವ್ಯನ ನಾನು ನೋವು ಮಾಡಿದೆ ಅನ್ನೋ ಕಾರಣಕ್ಕೆ, ಹಾಗೇನೆ ಕಾವ್ಯಗೆ ಅಳು ಬರಿಸುವಾಗ ಅವರ ಪ್ರಯತ್ನಗಳ ಮಧ್ಯೆ ಅವರ ಮುಖದಲ್ಲಿ ಕಾಣಿಸ್ತಾ ಇತ್ತು ಅವ್ರ ಮನ್ಸಲ್ಲಿ ಎಷ್ಟು ನೋವಾಗ್ತಿದೆ ಅನ್ನುವಂಥದ್ದು. ಸೊ ಈ ಒಂದು ವಿಚಾರಗಳಿಗೆ, ಆಮೇಲೆ ಊಟ ಬಿಟ್ಟಿದ್ದು, ಅದನ್ನ ನಾನು ಊಟ ಬಿಟ್ಟೆ ಅಂತ ತೋರಿಸ್ಕೊಳ್ಳದೆ ಇದ್ದಿದ್ದಂಥದ್ದು, ಇದೆಲ್ಲ ವಿಚಾರಕ್ಕೆ ಈ ವಾರದ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಬರಲೇಬೇಕು ಅಂತ ಕೂಡ ಜನ ಹೇಳ್ತಿದ್ದಾರೆ. ಮತ್ತೆ ಇನ್ನೊಂದು ವಿಚಾರ, ಡೆವಿಲ್ ಸಿನಿಮಾ ರಿಲೀಸ್ ಆಗಿದೆ, ಇನ್ನೂ ಕೂಡ ಒಂದು ಧ್ವನಿನೂ ಕೂಡ ಬಂದಿಲ್ಲ. ಹೌದು, ಮ್ಯಾಕ್ಸ್ ಸಿನಿಮಾದಲ್ಲಿ ಕಳೆದ ವರ್ಷ ಮಂಜುನು ಇದ್ರು, ಕಿಚ್ಚ ಬಾಸು ಇದ್ರು ಅನ್ನೋ ಕಾರಣಕ್ಕೆ ಅದನ್ನ ಟ್ರೈಲರ್ನ ತೋರ್ಸಿದ್ರು, ಅದ್ರ ಬಗ್ಗೆ ಮಾತಾಡಿದ್ರು, ಹೌದು ಒಪ್ಕೊಳ್ಳೋಣ. ಆದ್ರೆ ಗಿಲ್ಲಿನೂ ಕೂಡ ಒಬ್ಬ ಕಲಾವಿದ, ಮ್ಯಾಕ್ಸ್ ಮಂಜು ಕೂಡ ಒಬ್ಬ ಕಲಾವಿದ, ಅವರು ಒಂದು ಸಿನಿಮಾ ರಿಲೀಸ್ ಆಗಿದೆ, ಅಂಡ್ ದರ್ಶನ್ ಕೂಡ ಒಬ್ಬ ಸೂಪರ್ ಸ್ಟಾರ್, ಅವರ ಒಂದು ಸಿನಿಮಾ ರಿಲೀಸ್ ಆಗಿದೆ, ಅದ್ಭುತ ಪ್ರದರ್ಶನ ಕಾಣ್ತಾ ಇದೆ. ಅಲ್ಲಿ ಗಿಲ್ಲಿಗೆ ಎಷ್ಟು ಜನ ದರ್ಶನ್ ಅಭಿಮಾನಿಗಳಾಗಿದ್ದಾರೋ ಗಿಲ್ಲಿಗೂ ಕೂಡ ಅಷ್ಟೇ ಅಭಿಮಾನ ಸಿಗ್ತಾ ಇದೆ ಹೊರಗಡೆ. ಆ ಒಂದು ವಿಚಾರವನ್ನ ಈ ರೀತಿಯಾಗಿ ಸಿನಿಮಾ ರಿಲೀಸ್ ಆಗಿದೆ, ನಿಮ್ಗೆ ಗೊತ್ತಾಗುತ್ತೆ ಹೊರಗೆ ಬಂದ್ಮೇಲೆ ಎಷ್ಟರ ಮಟ್ಟಿಗೆ ನೀವು ಅದರಿಂದ ಸಕ್ಸಸ್ ಅನ್ನ ಕಾಣ್ತಾ ಇದ್ದೀರಾ. ಆ ರೀತಿಯಾಗಿ ಕ್ಲೂನಾದ್ರೂ ಅಟ್ಲೀಸ್ಟ್ ಕೊಡಬಹುದು ಕಿಚ್ಚ ಸರ್, ಕೊಡಲಿ ಅನ್ನುವಂಥದ್ದು ಕೂಡ ನಮ್ಮ ಆಸೆ ಕೂಡ. ಸೊ ಇಷ್ಟೆಲ್ಲ ವಿಚಾರಗಳನ್ನ ಚರ್ಚೆ ಮಾಡುವಂತ ಸಾಧ್ಯತೆಗಳು ಇರುವಂಥದ್ದು. ಸೊ ನೆಗೆಟಿವ್ ಅಂತ ಬಂದಾಗ ರಜತ್ ಮತ್ತೆ ಅಶ್ವಿನಿ ಗೌಡ ಅವರಿಗೆ ಕ್ಲಾಸ್ ಪಕ್ಕ ಅಂತ ಜನ ಹೇಳ್ತಿದ್ದಾರೆ, ನಾವು ಕೂಡ ಹೇಳ್ತಾ ಇದೀವಿ. ಇನ್ನು ಪಾಸಿಟಿವ್ ಅಂತ ಬಂದಾಗ ಈ ವಾರ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಸಿಗ್ಬೇಕು, at least devil cinema release ಆಗಿದೆ, ಗಿಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ಇಷ್ಟೇ ಸಾಕು, ಇಷ್ಟಾದ್ರೂ ಹೇಳಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆಯಾಗಿದೆ. ನಿಮ್ಗೆ ಈ ವಾರ ಯಾವ್ಯಾವ ವಿಚಾರಗಳು ಕಿಚ್ಚನ ಒಂದು ಬಾಯಲ್ಲಿ ಪಂಚಾಯಿತಿಯಲ್ಲಿ ಬರಬೇಕು ಅಂತ ಇದೆ, ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.